ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ. Welcome back to the my channel. ನಾನು Bhavani Santhosh. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಹಂಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲೇ ಇರ್ತೀನಿ, ಕೆಲಸಕ್ಕೆಲ್ಲ ಹೋಗಿಲ್ಲ ಅಂದ್ಬಿಟ್ಟು ಮನೇಲಿ ಇದ್ನಲ್ವ, ಹಂಗಾಗಿ ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ಗೆಲ್ಲ ತರಕಾರಿ ಎಲ್ಲ ಹಚ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಹಾಕೋದು, ಒಂದು ಟೊಮೊಟೊ ಹಣ್ಣು, ಹೆಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲ ಹಾಕಿ ಮಸಾಲೆ ಹಾಕಬೇಕು. ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಅದೊಂಚೂರು ಎಣ್ಣೆ ಬಿಡೋ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡು ನಮಗೆ ಎಷ್ಟು ಅಕ್ಕಿಗೆ ಎಷ್ಟು ನೀರು ಬೇಕು ಅನ್ನೋದು ಅಳತೆ ಪ್ರಮಾಣದ ಮೇಲೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಪಲಾವ್ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದು. ನಾನು ಇದ್ಕದ ಬೇಳೆ ಕಾಳಿದ್ವಲ್ಲ ಅಂದ್ಬಿಟ್ಟು ಮನೆಯಲ್ಲಿ ಕಾಳು ಇತ್ತಿಕ್ಸಿಟ್ಟಿದ್ರು, ನಮ್ಮ ಗದ್ದೆಯಲ್ಲೇ ಹಾಕಿದ್ವಿ. ಅದನ್ನು ಮಕ್ಳುಗಳಿಗೆ ಮಿಕ್ಚರ್ ಥರ ಮಾಡೋಣ ಅಂದ್ಬಿಟ್ಟು ಅವರೆಕಾಳನ್ನ ಈ ಎಣ್ಣೆಗೆ ಹಾಕಿ ರೋಸ್ಟ್ ಮಾಡ್ತಾಯಿದ್ದೀನಿ. ಅವರೆಕಾಳು ಮಿಕ್ಚರ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಎಣ್ಣೆ ಕಾದ್ಮೇಲೆ ಹಾಕಬೇಕು. ಸ್ವಲ್ಪ ಲೈಟಾಗಿ ಉರಿ ಏನು ಮಾಮೂಲಿ ಹೈ ಫ್ಲೇಮಲ್ಲೇ ಇಕ್ಕೊಳ್ಳಿ, ಲೋ ಫ್ಲೇಮಲ್ಲೇನು ಬೇಡ. ಹೈ ಫ್ಲೇಮಲ್ಲೇ ಇಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು, ಇಲ್ಲಾಂದರೆ ಚೆನ್ನಾಗಿ ಹಿಟ್ಟಿಟ್ಟು ಥರ ಇರ್ತದೆ. ನೀಟಾಗಿ ಬೇಯಿಸ್ಕೋಬೇಕು. ಅದು ಬೆಂದು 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 ಎಣ್ಣೆ ಎಲ್ಲ ನೀಟಾಗಿ ಸ್ವಲ್ಪ ಎಣ್ಣೆ ಕಮ್ಮಿ ಆಗುತ್ತೆ ಬೆಂದು ಬೆಂದು. ಅದೇನೇ ನೋಡಿ ಹಂಗೆ ಎಣ್ಣೆ ಎಲ್ಲ ಮೇಲ್ಗಡೆ ಗುಳ್ಳೆ ಮೊಟ್ಟೆ ಥರ ಬರ್ತಾ ಇದೆಯಲ್ವ, ಅದು ಅಲ್ಪ ಸ್ವಲ್ಪ ಕಮ್ಮಿ ಆಗಬೇಕು. ಕಮ್ಮಿ ಆಗೋ ತನಕ ಆದಮೇಲೆ
ಆ ನೊರೆ ಎಲ್ಲ ಗುಳ್ಳೆ ಮೊಟ್ಟೆ ಥರ ಬರ್ತಿದೆಯಲ್ವ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು. ಕಮ್ಮಿ ಆದರೆ ಆವಾಗಲೇ ಗೊತ್ತಾಗುತ್ತೆ ಕಾಳು ಬೆಂದಿದೆ ಇಲ್ಲ ಅಂತ. ಅಲ್ಲಿ ಮೇಲ್ಗಡೆ ತೇಲ್ತಾ ಇದೆಯಲ್ವ, ಆ ಥರ ಸ್ವಲ್ಪ ಗುಳ್ಳೆ ಮೊಟ್ಟೆ ಎಲ್ಲ ಕಮ್ಮಿ ಆಗಬೇಕು. ಮೇಲ್ಗಡೆ ಕಾಳೆಲ್ಲ ತೇಲ್ಕೊಂಬಂದರೆ ಆವಾಗ ಬಂದಿದೆ ಅಂತ. ಹಿಂಗೆ ಎತ್ತಿ ಹಿಂಗೆ ಕೆಳಗಡೆ ಹಿಂಗೆ ಹಾಕಿದ್ರೆ ಗರಂ ಗರಂ ಅಂತ ಸೌಂಡ್ ಬರ್ತಾಯಿದೆ ಒಳಗಡೆನೇ. ನನಗೆ ಅದೇನೋ ಕೇಳಿಸ್ತೈತೆ, ಮ್ಯೂಟ್ ಮಾಡಿದ್ದೀನಲ್ಲ ಅದಕ್ಕೋಸ್ಕರ ನಿಮಗೆ ಕೇಳಿಸ್ತಿಲ್ಲ. ಆ ಸೌಂಡ್ ಹಂಗೇನೆ ಗೊತ್ತಾಗುತ್ತೆ. ಆ ಥರ ಬಂದಮೇಲೆ ಎತ್ಕೊಂಡು ಒಂದು ಜಾಲರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅವಲಕ್ಕಿ ಹಾಕ್ತಾಯಿದ್ದೀನಿ. ಅದನ್ನು ಅವಲಕ್ಕಿನೂ ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಅವಲಕ್ಕಿನ ಎಣ್ಣೆ ಚೆನ್ನಾಗಿ ಕಾದಿದ್ರೆ ಅದನ್ನೇನು ಬೇಗ ಐದು ನಿಮಿಷಕ್ಕೇ ರೋಸ್ಟ್ ಆಗುತ್ತೆ. ಅದನ್ನು ಅವಲಕ್ಕಿನೂ ಎಲ್ಲ ಮಾಡಿ ಇಟ್ಕೋತಾ ಇದ್ದೀನಿ. ಮಕ್ಳಿಗೇನಾದರೂ ಸ್ಕೂಲಿಂದ ಬಂದರೆ ಏನಾದರೂ ಕೇಳ್ತಾರಲ್ವಾ, ಹೊರ್ಗಡೆಯಿಂದ ತೊಗೊಬಂದು ಕೊಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮನೆಯಲ್ಲೇ ಅವರೆಕಾಳು ನಮ್ಮ ಗದ್ದೆ ಇದೆ ಅಲ್ವಾ, ಇದ್ಕಿಸಿಟ್ಟಿದ್ವಲ್ಲ, ನಮ್ಮ ಅತ್ತೆ ಇದ್ಕಿಸಿಟ್ಟಿದ್ರು ಮಾಡು ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಅದಕ್ಕೆ ಮಾಡ್ತಾಯಿದ್ದೀನಿ. ಅದನ್ನು ಅವಲಕ್ಕಿನೂ ಎಲ್ಲ ಅದನ್ನು ಚೆನ್ನಾಗಿ ಎಣ್ಣೆ ಹಾಕಬೇಕು. ಅವಲಕ್ಕಿ ಜಾಸ್ತಿ ಎಣ್ಣೆ ಕುಡ್ಕೊಳ್ಳುತ್ತೆ, ಅದಕ್ಕೇ ಮಿಕ್ಕಿರೋ ಎಣ್ಣೆಗೇ ಕಡಲೆ ಬೀಜ ಸ್ವಲ್ಪ ಹಾಕಿದ್ದೀನಿ. ಒಂದು ಕೈ ಹಿಡಿಯಷ್ಟು, ನಾನೇನು ಅಳತೆ ಪ್ರಮಾಣದಲ್ಲಿ ಏನು ಹಾಕಿಲ್ಲ, ಕೈ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿದ್ದೀನಿ. ಅದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಎಣ್ಣೆ ಜಾಸ್ತಿ ಕಾದೋಗ್ಬಿಟ್ಟೈತೆ ಅವಾಗೆಲ್ಲ, ಅದನ್ನು ಎಲ್ಲ ಹಾಕಿದ್ನಲ್ಲ ಕಾಳು ಆಮೇಲೆ ಅವಲಕ್ಕಿ ಎಲ್ಲ, ಅದಕ್ಕೋಸ್ಕರ ಆ ಮಿಕ್ಕಿರೋ ಎಣ್ಣೆಲ್ಲ ಸ್ವಲ್ಪ ಎಣ್ಣೆನ ತೆಗೆದಿಟ್ಕೊಂಡು ಎಣ್ಣೆ ಜಾಸ್ತಿ ಇತ್ತಲ್ವ ಅಂದ್ಬಿಟ್ಟು ಅದನ್ನೇ ಸ್ವಲ್ಪ ತೆಗೆದಿಟ್ಟು ಅದರೊಳಗಡೆನೇ ಒಂಚೂರು ಸ್ವಲ್ಪ ಸಾಸಿವೆ, ಆಮೇಲೆ ಕೊಬ್ಬರಿನ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ. ಕೊಬ್ಬರಿ ಹಾಕಿದ್ರೆ ಟೇಸ್ಟಾಗಿರುತ್ತೆ, ತಿಂತಾಯಿದ್ರೆ ಒಂದು ಸ್ವಲ್ಪ ಬಾಯಿಗೆ. ಮಿಕ್ಚರ್ಗೆ ಕೊಬ್ಬರಿನೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಅದಕ್ಕೇ ಸಾಲ್ಟ್ ಹಾಕಿದೆ, ಒಂದು ಚಮಚ ಚಿಲ್ಲಿ ಪೌಡ್ರ್ ಹಾಕಿದೆ. ಎಲ್ಲನೂ ಒಂದು ಬಾಣಲಿಗೆ ಹಾಕಿಟ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿಟ್ಟಿರೋದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಉಪ್ಪೇನಾದರೂ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಉಪ್ಪು ಹಾಕೋಬೋದು. ನಾನು ಒಣಮೆಣ್ಸಿನ್ಕಾಯಿ ಹಾಕಲಿಲ್ಲ, ಹುಡುಗರು ತಿಂತಾರಲ್ವ, ಹಂಗಾಗಿ ಅವರು ಬಾಯಿಗೆ ಸಿಕ್ಕಿದ್ರೆ ತೆಗೆದಾಕ್ತಾರೆ. ಅದಕ್ಕೋಸ್ಕರ ಚಿಲ್ಲಿ ಪೌಡ್ರನ್ನೇ ಹಾಕಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ. ಪಲಾವು ರೆಡಿ ಆಯಿತು. ನನ್ನ ಮಕ್ಕಳು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸೂಪರ್ ಸೂಪರ್ ಅಂತ ಇದ್ದಾನೆ ನೋಡಿ ಅವನು, ಚೆನ್ನಾಗಿದೆ ಅಂತೆ ತಿಂತಾ ಇದ್ದಾರೆ. ಪಲಾವ್ಗೆ ಮೊಸರು ಬಜ್ಜಿ ಮಾಡಿದೆ. ಅದಾದಮೇಲೆ ನಾನೊಂದು ಸೀರೆ ಇತ್ತು, ಕುಚ್ಚು ಹಾಕ್ತಾಯಿದ್ದೀನಿ, ಕ್ರೋಶ ಕುಚ್ಚು. ಆ ಥರ ಫಸ್ಟು ಒಂದು ಇನ್ನೂರು ಎಳೆ ದಾರ ತೊಗೋಬೇಕು, ಇಲ್ಲ ನೂರೈವತ್ತಾದರೂ ತೊಗೋಬೇಕು, ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ನೂರೈವತ್ತು ಎಳೆ ತೊಗೊಂಡಿದ್ದೀನಿ. ಅದಕ್ಕೆ ಸಾಲ್ಟೇಜ್ ಆದರೆ ತಿರ್ಗಿ ಹಾಕ್ಕೋತೀನಿ. ಫಸ್ಟು ಅದೇ ಥರನೇ ಆರು ಎಳೆ ಚೈ ಆರು ಎಳೆ ದಾರ ಮಾಡಿಕೊಂಡು ಫಸ್ಟ್ ಫೋರ್ ಚೈನ್ ಹಾಕಿ ಲಾಕ್ ಮಾಡಿಕೊಂಡು ಫಸ್ಟು ಆಮೇಲೆ ಫೋರ್ ಚೈನ್ ಹಾಕಿ ಫೋರ್ ಅದೇ ಥರನೇ ಫೋರ್ ಫೋರ್ ಚೈನು ಟೂ ಸಲ ಹಾಕ್ಕೋಬೇಕು. ಆ ದಾರ ಬಿಚ್ಚೋಗ್ತಾಯಿದೆ, ಹಂಗಾಗಿ ಎಷ್ಟೇ ಹಾಕ್ತಾಯಿದ್ರು ಒಂಥರ ಕೈ ಜಾರ್ಕೋತಾಯಿತ್ತು. ಇವಾಗ ಹಾಕ್ತಾಯಿದ್ದೀನಿ. ಫೋರ್ ಫೈವ್ ಚೈನು ಟೂ ಸಲ ಹಾಕಬೇಕು. ಟೂ ಸಲ ಹಾಕಿ ಬೀಡು ರಿಂಗ್ ಬೀಡು ಒಳಗಡೆ ಒಂದು ಬೀಡು ಹಾಕಬೇಕು. ಅದನ್ನು ಅದರೊಳಗಡೆ ಹಾಕಿ ಅದನ್ನು ಅದು ಎಷ್ಟಕ್ಕೆ ಬರುತ್ತೆ ಅಷ್ಟಕ್ಕೆ ನೋಡಿಕೊಂಡು ಲಾಕ್ ಮಾಡಬೇಕು. ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಸೀರೆ ಸುಕ್ಕು ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ನೋಡ್ಕೊಂಡು ಹಾಕಬೇಕು. ಬೇಸಿಕ್ ಫಸ್ಟ್ ಲೈನ್ ಚೆನ್ನಾಗಿ ಹಾಕಬೇಕು, ನೆಕ್ಸ್ಟ್ ಲೈನ್ಗಿಂತ ಫಸ್ಟ್ ಲೈನ್ ನೀಟಾಗಿ ಹಾಕ್ಕೋಬೇಕು. ಅದಕ್ಕೇ ಅದೇ ರೀತಿ ಫೋರ್ ಫೈವ್ ಚೈನ್ ಹಾಕ್ತಾಯಿದ್ದೀನಿ. ನನ್ನ ಮಗ ಅಲ್ಲೂ ಬಿಡ್ತಾಯಿಲ್ಲ, ನನ್ನ ತೀಟೆ ಮಾಡ್ತಾವನೆ, ಕುಚ್ಚಾಕ್ತಾಯಿದ್ರು ಬಿಡ್ತಾಯಿಲ್ಲ. ಫೋರ್ ಚೈನ್ ಹಾಕಿ ಸೇಮ್ ಬೇಸಿಕಲಿ ಪೂರ್ತಿ ಆ ಮನೆಯೆಲ್ಲ ಪೂರ್ತಿ ಅದೇ ರೀತಿಯೇ ಹಾಕ್ಕೋಬೇಕು. ಪೂರ್ತಿ ಆ ಲೈನೆಲ್ಲ ಹಾಕ್ಕೊಂಡು ಆ ಬೀಡ್ಸ್ ಅದರೊಳಗಡೆ ಹಾಕಬೇಕು ನೋಡಿ. ಆ ರೀತಿ ಹಾಕ್ತಾಯಿದ್ದೀನಿ. ಬೀಡನ್ನು ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಫೋರ್ ಚೈನ್ ಹಾಕ್ಕೋಬೇಕು. ಒನ್ ಟು ತ್ರೀ ಅಂತ ಒಂದು ಮನೆ ಮಿಸ್ ಆದ್ರೂ ಒಂದೊಂದು ನೀಟಾಗಿ ಬರುತ್ತೆ, ಒಂದು ಇದಾಗುತ್ತೆ. ಹಾಗಾಗಿ ಬೇಸಿಕ್ ಮಾತ್ರ ನೀಟಾಗಿ ಹಾಕ್ಕೋಬೇಕು ನೋಡಿ. Three four chain four chain lock two ಸಲ ಲಾಕ್ ಮಾಡಿದೆ. ತಿರುಗಿ ಮತ್ತೆ One lock, two lock, three lock, four lock ಆಯಿತು. ಫೋರ್ ಲಾಕ್ ಹಾಕಿ ಅದೆಲ್ಲಿಗೆ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಲಾಕ್ ಮಾಡಿ ತಿರುಗಿ ಮತ್ತೆ ಬೀಡು ಹಾಕ್ತಾಯಿದ್ದೀನಿ. ಒಂದು ಬಟ್ಲಿಗೆ ಹಾಕೋ ಥರ ಇಟ್ಕೊಬಿಡ್ತೀನಿ ನಾನು. ಒಂದು ರೆಡ್ಕೋ ಏನಕ್ಕಾದರೂ ಹಾಕಿಕ್ಕೋತೀನಿ. ಹಾಕಿಕ್ಕೊಂಡ್ರೆ ಈಸಿ ಆಗುತ್ತೆ ತೊಗೊಳೋದು ಅಂತ. ಸ್ವಲ್ಪ ಅದು ನಾನೇ ವೀಡಿಯೋ ಮಾಡ್ಕೋತಾ ಇದ್ದೀನಲ್ವ, ಹಂಗಾಗಿ ಈ ಕಡೆ ಮಾಡ್ತಾಯಿದ್ದೀನಿ, ನಾನು ನೋಡಿಲ್ಲ. ಇವಾಗ ಈ ಕಡೆ ತೊಗೊಬಂದೆ. ಅದು ಸ್ವಲ್ಪ ಬಿಚ್ಚೋಗುತ್ತೆ ಹಂಗೇ ಹಾಕ್ಬೇಕಾದ್ರೆ, ಏನಾದರೂ ಫಾಸ್ಟಾಗಿ ಹಾಕೋಕ್ಕೆ ಹೋದ್ರೇ ಹಂಗೆ ಬಿಚ್ಚೋಗುತ್ತೆ. ನೀಟಾಗಿ ನೋಡ್ಕೊಂಡು ಹಾಕ್ಕೋಬೇಕು. ಒಂದೇಳೆ ದಾರನೂ ಬಿಚ್ಚೋದ್ರೂ ತಿರ್ಗಾ ಎಲ್ಲ ಬಿಚ್ಚಬೇಕಾಗುತ್ತೆ, ಇಲ್ಲ ನೀಟಾಗಿ ಕಾಣಲ್ಲ. ಹಾಕಿದ್ಮೇಲೆ ನೀಟಾಗಿ ಸ್ಟಿಫಾಗಿದ್ರೇ ಚೆಂದ. ಬೇಸಿಕ್ಕು ಮೊದಲನೇ ಲೈನ್ ನೀಟಾಗಿ ಹಾಕ್ಕೋಬೇಕು. ಬೀಡ್ಸು ಎಲ್ಲ ಅಷ್ಟೇ. ಫೋರ್ ಚೈನು ಫಸ್ಟ್ ಲಾಕ್ ಹಾಕಬೇಕು, ಆಮೇಲೆ ನೆಕ್ಸ್ಟು ಫೋರ್ ಚೈನ್ ಹಾಕಿ ತಿರ್ಗಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ತಿರ್ಗಿ ಅದೇ ರೀತಿಯೇ ಫೋರ್ ಚೈನ್ ಮತ್ತು ಲಾಕ್, ಆಮೇಲೆ ಒಂದು ಬೀಡು, ಬೀಡಿಗೆ ಒಂದು ಸಣ್ಣದೊಂದು ಮಣಿ ಹಾಕಿ ನೋಡಿ ಪೂರ್ತಿ ಹಾಕಾಯಿತು. ಈಗ ನೆಕ್ಸ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟಿಗೂ ಅಷ್ಟೇ ಲಾಕ್ ಮಾಡ್ಕೋಬೇಕು. ಫಸ್ಟ್ ಹೆಂಗೆ ಗಂಟು ಹಾಕೊಂಡಿದ್ದೋ ಅದೇ ಥರನೇ ಗಂಟು ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಅದೇ ರೀತಿಯೇ ನಾಲ್ಕು ಚೈನ್ ಹಾಕಬೇಕು. ಫೋರ್ ಚೈನ್ ಹಾಕಿ ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಅದೇ ಮನೆಗೆ ಹಾಕ್ಕೊಂಡು ಅದಾದಮೇಲೆ ಟೂ ಚೈನ್ಸ್ ಹಾಕೋಬೇಕು ಹಾಫ್ಗೆ. ಅದಾದಮೇಲೆ ಆ ಬೀಡು ಇರುತ್ತಲ್ವ, ಆ ಬೀಡು ಸುತ್ತ ಹನ್ನೆರಡು ಹಾಕಬೇಕು. ಟ್ವೆಲ್ ಡಬಲ್ ಕ್ರೋಶಸ್ ಹಾಕಬೇಕು. ಟ್ವೆಲ್ ಡಬಲ್ ಕ್ರೋಶ ಹಾಕಾದ್ಮೇಲೆ ಅದನ್ನು ಕೌಂಟ್ ಮಾಡಿಕೊಂಡು ಹಾಕೋಬೇಕು. ಕಾಂಬಿನೇಷನು ವೈಟ್ ಇದೆ ಸೀರೆ ಬಾರ್ಡ್ರು, ಸೀರೆ ಕಲ್ಲರ್ ಇರೋದನ್ನು ಫಸ್ಟ್ ಹಾಕ್ತಾಯಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿರಬೇಕು, ಅದು ವೈಟ್ಗೆ ಅದು ಗ್ರೀನ್ ಚೆನ್ನಾಗಿ ಕಾಣುತ್ತೆ, ಆ ಥರ ಹಾಕೋಬೇಕು ಯಾವತ್ತೂ. ಟ್ವೆಲ್ ಡಬಲ್ ಕ್ರೋಶಸ್ ಹಾಕಿ, ಅದು ಫೋನಲ್ಲಿ ನನಗೆ ಅದೇ ವೀಡಿಯೋ ಮಾಡ್ತಾಯಿದ್ದೀನಲ್ವ, ಹಂಗಾಗಿ ನೋಡಿಲ್ಲ. ಮುಂದೆಗಡೆ ಇವಾಗ ಮಾಡ್ತಾಯಿದ್ದೀನಿ, ಸ್ವಲ್ಪ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅದೆಷ್ಟಾಗುತ್ತೆ ಅಷ್ಟು ಹಾಕಿದ್ದೀನಿ, ಸ್ವಲ್ಪನೇ ಹಾಕಿರೋದು. ನಾನು ಬೆಳಗ್ಗೆಯಿಂದ ತಿಂಡಿ ತಿಂದ್ಬಿಟ್ಟು ಕೂತ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಂಡು ಕೂತಿದ್ದೆ. ನೋಡಿ ಆಯಿತು, ಟ್ವೆಲ್ ಡಬಲ್ ಕ್ರೋಶಸ್ ಆಯಿತು. ಅದಾದಮೇಲೆ ಕ್ರೋಶಸ್ ಆದಮೇಲೆ ಅದು ಎಲ್ಲಿಗೆ ಬರುತ್ತೆ ಟೂ ಲೈನ್ಗೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ತಿರ್ಗಾ ಟೂ ಚೈನ್ಸ್ ಹಾಕೋಬೇಕು. ಒನ್ ಟು ಟೂ ಚೈನ್ಸ್ ಹಾಕಿ ಅದು ಎಲ್ಲಿಗೆ ಬರುತ್ತೆ ಲಾಕು ಇಲ್ಲಿಗೆ ಹಾಕೋಬೇಕು ಲಾಕ್ನ. ಲಾಕ್ ಹಾಕಿ ತಿರ್ಗಾ ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಸೇಮ್ ಅದೇ ಥರನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನೋಡಿ ಈ ಥರ ಬಂತು ಫುಲ್ ಬೇಸಿಕ್ಕು. ಅದಾದಮೇಲೆ ವೈಟ್ ಅದೇ ಥರ ಕ್ರೀಮ್ ಕಲರ್ ಹಾಕಬೇಕು. ಇವಾಗ ಟೈಮ್ ಇಲ್ಲ ಅಂದ್ಬಿಟ್ಟು ಅಷ್ಟು ಮಾತ್ರ ಹಾಕಿದ್ದೀನಿ. ನಾಳೆಗೆ ಹಾಕೋಣ ಅಂದ್ಬಿಟ್ಟು ಹಾಕಿಲ್ಲ, ನಾಳೆಗೆ ಹಾಕ್ತೀನಿ. ಇವಾಗ ಇಷ್ಟು ಮಾತ್ರ ಹಾಕಿದ್ದೀನಿ. ನೋಡಿ ಚೆನ್ನಾಗಿದೆಯಾ?
ಅದಾದಮೇಲೆ ಮಧ್ಯಾಹ್ನ ಆಗಲೇ ಟೈಮ್ ಆಗಿತ್ತು. ಮನೇಲೊಂದು ಮಾವಿನಕಾಯಿ ಇತ್ತಲ್ವ, ಇನ್ನೇನೆಲ್ಲ ಮನೇಲೇ ಇದ್ರಲ್ವ ಅಂದ್ಬಿಟ್ಟು ಮಾವಿನಕಾಯಿ ಕುಯ್ಕೊಂಡು ತಿಂತ ಮಾವಿನಕಾಯಿ ತಿಂತಾಯಿದ್ದೀವಿ. ಇವಾಗೇನು ಮಾವಿನಕಾಯಿ ಸೀಸನ್ ಏನಲ್ಲ, ಮಾಮೂಲಿ ನಾನು ಊರಿಗೆ ಹೋಗಿದ್ನಲ್ವ, ಹಂಗಾಗಿ ಎರಡೆರಡು ನಮ್ಮಪ್ಪ ಕಿತ್ಕೊಂಬಂದು ಕೊಟ್ಟಿದ್ದರು. ಚೆನ್ನಾಗಿದೆ ಮಾವಿನಕಾಯಿ, ತುಂಬ ಟೇಸ್ಟಾಗಿದೆ. ಪ್ಲೀಸ್ ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.